ಎಲ್ಲರಿಗೂ IQRA news twenty four into ಸೆವೆನ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ಬಸವೇಶ್ವರ್ ಸರ್ಕಲ್ನಲ್ಲಿ ಇರುವ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಐವತ್ತು ರೂಪಾಯಿ ಹಳೆ ನೋಟುಗಳನ್ನು ಉದ್ದೇಶಪೂರ್ವಕವಾಗಿ ಬದಲಾಯಿಸಿಕೊಡಲು ನಿರಾಕರಿಸುತ್ತಿರುವ ಕ್ಯಾಶಿಯರ್. ಐವತ್ತು ರೂಪಾಯಿ ಹಳೆ ನೋಟು ಹತ್ತು ನೋಟುಗಳು ಬ್ಯಾಂಕಿನ ಕ್ಯಾಶಿಯರ್ ಕಸ್ಟಮರ್ಗೆ ಕೊಟ್ಟಿರುತ್ತಾನೆ. ಐವತ್ತು ರೂಪಾಯಿ ಹಳೆ ನೋಟು ಚಲಾವಣೆಯಲ್ಲಿದ್ದರೂ ಹೊರಗಡೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಆ ನೋಟುಗಳನ್ನು ತೆಗೆದುಕೊಳ್ಳಲು ನಿರಾಕರಿಸುತ್ತಾರೆ. ಆದ ಕಾರಣ ಬ್ಯಾಂಕಿನ ಐವತ್ತು ರೂಪಾಯಿಯ ಹತ್ತು ನೋಟುಗಳನ್ನು ಬದಲಾಯಿಸಿಕೊಡು ಎಂದು ಕೇಳಿದಾಗ ಗ್ರಾಹಕರೊಡನೆ ವಾಗ್ದಾಳಿಗಿಳಿದ ಕ್ಯಾಶಿಯರ್. ಬ್ಯಾಂಕಿನ ಮ್ಯಾನೇಜರ್ ಸ್ಥಳಕ್ಕೆ ಬಂದು ನೋಟುಗಳನ್ನು ಬದಲಾಯಿಸಿಕೊಡು ಎಂದು ಕ್ಯಾಶಿಯರ್ಗೆ ಹೇಳಿದರೂ ತನ್ನ ಹಠ ಬಿಡದೆ ಆ ನೋಟುಗಳನ್ನು ಗ್ರಾಹಕರಿಗೆ ಕೊಟ್ಟು ಕಳಿಸಿರುತ್ತಾನೆ. ಮೇಲಾಧಿಕಾರಿಗಳು ಈತನ ಮೇಲೆ ಕಠಿಣ ಕ್ರಮ ತೆಗೆದುಕೊಂಡು ಮತ್ತೊಮ್ಮೆ ಈ ರೀತಿ ಗ್ರಾಹಕರೊಡನೆ ಆಗಬಾರದು. ನಮ್ಮ ಮುಖಾಂತರ ಈ ವರದಿ. Bureau report, IQRA news, Mahalingapura.
ಅಲ್ಲೇ ಅಲ್ಲ, ಹಾ, ನಾವು ಮಾಡ್ಬೋದು, ನಾವು ಮಾಡಿ ಕಳಿಸ್ತೀವಿ ಅಷ್ಟೇ ರೀ.
ಮಾಡಿ, ಓಕೆ, ಮಾಡಿ ಸರ್, ಮಾಡಿ sir.
ನಿಮ್ಮ ಒಂದೇ ಅದನ್ರಿ mobile.
Okay okay sir.
ಹಾ, ಇವ್ ನೋಟ್ಸ್ ವ್ಯಾಲಿಡ್ ಅದಾವ, ಕಸ್ಟಮರ್ ತಗೊಳತ್ತಿಲ್ಲ, ಕಸ್ಟಮರ್ ಅವ್ರು ಇದಾರ, ಇವ್ರು ಬಂದ್ ರೊಕ್ಕ ಕ್ರಿಯೇಟ್ ಮಾಡ್ತಾರೆ ಬ್ಯಾಂಕ್ bank ಒಳಗ.
Sir, customer ಹೇಳ್ತಾ ಇದ್ದಾರೆ, ಅದು ನೋಟ್ ಇದು ಕಸ್ಟಮರ್ ಇಲ್ಲೇ ಇದ್ದಾರೆ ಸರ್.
ಕಸ್ಟಮರ್ ಬರ್ರಿ, ಕಸ್ಟಮರ್ ನದ್ದಾಫ್ ಅವರು ಅವ್ರು ಕ್ಯಾಶ್ ತಗೊಳತ್ತಾರ, ಇವ್ರು ಯಾರೋ ಬಂದು ಕ್ರಿಯೇಟ್
ಹಾಂ, ಓಕೆ ಸರ್.
बोल, चलता नहीं कर बोल.
ಮಾಡ್ತಾರ ರೊಕ್ಕ.
वो नहीं, बाहर नहीं लेते हैं अभी ले पर.
ಹಾ, ಸಿಂಪಲ್.
बाहर नहीं लेगा तो ले ये होता नहीं जो उसके बाद
नहीं नहीं नहीं, बाहर नहीं ले रहे हैं, एक्सचेंज कर को दो कर बोलो.
ಬಾರ್ ನೀವು ಹೊರ ಹೋಗಿರಿ ಅಮ್ಮ, ಹೊರ ಹೋಗಿ ಕೇಳಿರಿ, ಕ್ಯಾಶ್ ಕೇಳಿರಿ, ಹೊರಗೆ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಹೊರಗೆ
जरा बदल कर को दो. हाँ, सारखा आने होता नहीं जमना
बोल, लेने होता नहीं ले.
ಕ್ಯಾಶ್ ಕೇಳಿರಿ, ಹೊರಗೆ ತಗೋಲ್ಲ ಅಂತ ಅಂದಾರೆ, ಇಲ್ಲೇ ತಗೊಂಡ್ರಿಲ್ಲ, ಯಾರು ತಗೊಂಡಿಲ್ಲ ಇಲ್ರಿ?
लेने ಇಲ್ಲೇ ತಗೋ.
ಹಾಂ, ಎಕ್ಸ್ಚೇಂಜ್ ಮಾಡಿ ಕೊಡತ್ರಿ, ಹೊರಗೆ
ಹಾ, ಮತ್ತೆ ವಿತೌಟ್ ಹಂಗ ಹೇಳ್ತಾರೆ.
ಈಗ दूसरे देकर बोल.
ತಗೊಳಂಗಿಲ್ಲ, ಎಕ್ಸ್ಚೇಂಜ್ ಮಾಡಿ ಕೊಡತ್ ಹೇಳ್ರಿ ಅವ್ನು.
दूसरे जरा बदला के देव यथे में
ಐದ್ನೂರು ರೂಪಾಯಿ ಬೇರೆ ಕೊಡತ್ ಹೇಳ್ರಿ.
ಅಲ್ಲಮ್ಮ, ದೂಸರೆ ಅಲ್ ಅಲ್ಲ ಪ್ರಾಬ್ಲಮ್ ಅಲ್ಲ, ನೀವು ಅಲ್ಲಿ ಹೋಗಿ ಕೇಳ್ರಿ, ಅಲ್ಲಿ ಬಂದಿಲ್ಲ, ಯಾರು ಇಡೋವರೆಗೂ ಕೊಟ್ಟಿಲ್ಲ, ನೀವು ಕ್ರಿಯೇಟ್ ಮಾಡತ್ತೆ ಮಾಡಲ್ಲಲ್ರಿ.
चाहिए होने नको. सर को बोलने आते चल रे काढून चल.
नहीं नहीं, उन्होंने नहीं लेगा तो करने आता वो.
हिंदी में मत क्या तू नको कर बोल, छोड़ तू खुला.
ಹಾ, ನಕ್ಕೋರಿ ತಗೋರಿ.
दूसरे देव जी यथे चाहिए वो पाँच सौ की होते चाहिए वो
ये तो मैं तेरे नाम पर है कोई तो मैं
कस्टमर के ऊपर डाल रहे हो, पैसे नहीं को बोलो.
बहुत नहीं जरे हैं देव
ಇಲ್ಲಿ ಕೇಳ್ರಿ, ನಿಮ್ದು ಏನೂ ಇಲ್ಲ, ಅದು ಇವ್ರವ್ರು ಕ್ರಿಯೇಟ್ ಮಾಡ್ತಾರೆ, ಅಲ್ಲಿ ಹೋಗಿ ತೋರಿ ಕೊಡ್ರಿ.
हम्म
ನೀವು ಕಸ್ಟಮರ್ ರೆಗ್ಯುಲರ್ ಕಸ್ಟಮರ್, ಅವ್ರು ಕ್ರಿಯೇಟ್ ಮಾಡ್ತಾರೆ, ಸಿಂಪಲ್.
ಇವ್ರ ಮಗಾರೇನ ನಾನು ತಗೊಳವ್ ಈ ರೊಕ್ಕ. ಇವ್ ಇವ್ರ ರೊಕ್ಕ ನಾನು ತಗೊಳವ್ರಿ.
ಅದು ಅಲ್ಲ, ಅದು ತಪ್ಪ, ಅದು ತಪ್ಪಲ್ಲ.
ಇದ್ ರೊಕ್ಕ ನಾನು ತಗೊಳವ್.
ನೀವೇನ್ ಯಾರು
इथे थोड़े ही लेव यो क्या लाइन है.
ನನ್ ನಮ್ಮವ್ವ.
ನಿಮ್ಮ ಅವ್ವ ಅಲ್ರಿ, ಅದು ಬಂದು ಯಾಕೆ ತಗೊಳತ್ತಿಲ್ಲ ಸರ್?
ಹಾ, ಈಗ ನಾವು ತಗೊಳಂಗಿಲ್ಲ, ಯಾರು ನಾವು ತಗೊಳಂಗಿಲ್ಲ, ಮತ್ ನಮ್ದು ಯಾರು ತಗೊಳಂಗಿಲ್ಲ.
ಎದಕ್ ತೊಲತ್ತಿಲ್ಲ ಸರ್? ಅಲ್ಲಿ ಎದಕ್ ತೊಲತ್ತಿಲ್ಲ ಸರ್?
ನಾವ್ ಇಲ್ಲೇ ಬಂದ್ ಕಟ್ಟಿದೀವಿ ಹೊಳ್ಳಿ.
ಎದಕ್ ತೊಲತ್ತಿಲ್ಲ ನೋಟ?
ಈಗ ಕೈಪ ಕೈಪಲ್ಲಿಗೆ ಹೋಗಿದ್ದೀವ್ರಿ ನಾವ್ ತಗೋಲಿಲ್ರಿ
ಹಾ,
ಎದಕ್ ತೊಲತ್ತಿಲ್ಲ?
ಅದ್ನ ಅಂದಿವ್ರಿ ನಾವ್.
ಮಾರ್ಕೆಟ್ನಾಗ ಈಗ ಸಂತಿ ತಗೊಂಡ್ ಬರಾಕ ಯಾರು ತಗೊಳಕ್ತಿಲ್ಲ.
ಎದಕ್ ತೊಲತ್ತಿಲ್ಲ ಸರ್? ಅದೇ ಎದಕ್ ತೊಲತ್ತಿಲ್ರಿ?
ಆದ್ರ ನಿಮಗ ಕೇಳಾಕ್ತಿವಿ, ಎದಕ್ ತಗೊಳಕ್ತಿಲ್ಲ ಅಂತ.
ಹಾ, ಅದು ಬಂದಾಗಿಲ್ಲ, ಅದೇ ಹೇಳ್ತಿಲ್ಲ ನೀವು.
ಆ ಬ್ಯಾಂಕಿಗೆ ಹೋಗಿ ಕೊಡೋಗ್ರಿ ಅತ್ತಾರ್ರಿ.
ಈಗ ಅದ ನಾವು ಹೊಳ್ಳಿ ತಗೊಳಕ್ತಿವ್, ಬ್ಯಾರೆ ಕೊಡ್ರಿ.
ಬ್ಯಾಂಕಿಗೆ ಹೋಗ್ರಿ ಕೊಡತ್ತಾರ್ರಿ ಅವ್ರ.
ಸರ್, ಬ್ಯಾರೆ ಎದಕ್ರಿ? ಅದು ವ್ಯಾಲಿಡ್ ನೋಟ್ ಅದ ರೀ. ಯಾವ sir?
ಇಲ್ರಿ, ಬ್ಯಾಂಕಿಗೆ ಹೋಗಿ ಕೊಡ ಅಂದ್ರ
Please sir, please sir, you do sir. Let let my job go sir. I will not, I will stay with the truth, truth sir. These people are creating, that is not right. I am also recording. I will also show the same proof to bank or whatever. Let them dismiss me. This is not correct. He is creating a mobile video and uh, threatening us means it is not. I am doing anything wrong sir?
ಈಗ
No, no sir.
ಈಗ
ಕೈಪಲ್ಲಿಗೆ ಹೋಗಿದ್ದೀವ್ರಿ ನಾವ್ ತಗೋಲಿಲ್ರಿ, ಅದಕ್ಕ ನಾ ಇದ್ ಮಾಡಾಕತ್ತೀವ್ರಿ.
Let it. ಇಲ್ಲಮ್ಮ, ಬರ್ತದಿಲ್ಲ, ಬರ್ತದ, ಇಲ್ಲಮ್ಮ, ಬರ್ತದ, ಬರ್ತದ. ಅದು ಏನೋ ತಗೊಂಡಿಲ್ಲ ಅಂತಂದ್ರೆ ನಾ ಬಂದ್ ತಗೋತೀನಿ ಇನ್ನೂ ಕಸ್ಟಮರ್ ಆಗಿ.
ಈಗ ತಗೋರಿ ಹೊಳ್ಳಿ, ಮತ್ ಹೊಳ್ಳಿ ಹೊಳ್ಳಿ ಬರಾಕತ್ತೀರ ಬ್ಯಾರೆ ಊರಿಂದ.
ಇವ್ರು ನೋಡ್ರಿ, ಇವ್ರು ಯಾರೋ ಬಂದು ಕ್ರಿಯೇಟ್ ಮಾಡ್ತಾರೆ, ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾರೆ ಇಲ್ಲಿ ಬ್ಯಾಂಕ್ ಒಳಗೆ.
ಈಗ ತಗೋರ್ಲ.